ಐನೂರ ಐವತ್ತ ಏಳು. ಹತ್ತೊಂಬತ್ತು ಐನೂರ ನಲವತ್ತ ಎರಡು, ಹತ್ತೊಂಬತ್ತು ಐನೂರ ನಲವತ್ತ ಹನ್ನೆರಡು ನೂರ ತೊಂಬತ್ತೇಳು, ಹನ್ನೆರಡು ನೂರ ತೊಂಬತ್ತೇಳು. ಎಷ್ಟು ತೋರಿಸಿ?
ಇಪ್ಪತ್ತು ನಾಲ್ನೂರ ಅರವತ್ತೆರಡು.
ಇಪ್ಪತ್ತು ನಾಲ್ನೂರ ಅರವತ್ತೆರಡು, ಇಪ್ಪತ್ತು ನಾಲ್ನೂರ ಅರವತ್ತೆರಡು. ತೊಂಬತ್ತೆಂಟು ತೊಂಬತ್ತೆರಡು, ತೊಂಬತ್ತೆಂಟು ತೊಂಬತ್ತೆರಡು. ಹದಿಮೂರು ಎಂಟುನೂರ ನಲವತ್ತ ಏಳು, ಹದಿಮೂರು ಎಂಟುನೂರ ನಲವತ್ತೇಳು. ಇಪ್ಪತ್ತೊಂದು ಮುನ್ನೂರ ಹದಿನಾರು. ಹದಿನಾಲ್ಕು ಐನೂರ ಎಪ್ಪತ್ತೆರಡು, ಹದಿನಾಲ್ಕು. ಹದಿನೆಂಟು ಮುನ್ನೂರ ಅರವತ್ತು, ಹದಿನೆಂಟು ಮುನ್ನೂರ ಅರವತ್ತು. ಹದಿನೆಂಟು ಇನ್ನೂರ ತೊಂಬತ್ತೊಂಬತ್ತು, ಹದಿನೆಂಟು ಇನ್ನೂರ ತೊಂಬತ್ತೊಂಬತ್ತು. ಹದಿನಾರು ನೂರ ಅರವತ್ತ ಏಳು. ಇಲ್ಲ. ಹನ್ನೆರಡು ಐನೂರ ಮೂವತ್ತೆಂಟು, ಹನ್ನೆರಡು ಐನೂರ ಮೂವತ್ತೆಂಟು. ಇಪ್- ಇಪ್ಪತ್ತು ಐನೂರ ನಲವತ್ತೆಂಟು, ಇಪ್ಪತ್ತು ಐನೂರ ನಲವತ್ತೆಂಟು. ಇಪ್ಪತ್ತು ಐನೂರ ಎಂಬತ್ತೆರಡು, ಇಪ್ಪತ್ತು. ಹನ್ನೆರಡು ನಾಲ್ನೂರ ಹದಿನೈದು, ಸೊನ್ನೆ ಎಪ್ಪತ್ತಾರು, ಹದಿನೈದು ಸೊನ್ನೆ ಎಪ್ಪತ್ತಾರು. ಹದಿನಾರು ಎಂಟುನೂರ ನಲವತ್ತ ನಾಲ್ಕು, ಹದಿನಾರು ಎಂಟುನೂರ ನಲವತ್ನಾಲ್ಕು. ಹದಿನೇಳು ಸೊನ್ನೆ ಮೂವತ್ತ ಮೂರು, ಹದಿನೇಳು ಸೊನ್ನೆ ಮೂವತ್ತ ಮೂರು. ಇಲ್ಲಿ ಯಾರು ಇದ್ದೀರಾ ನಂಬರ್ ನೋಡಿಕೊಳ್ಳಿ. ರೆಡಿ ಉಂಟು. ಪ್ರೈಸ್ ಯಾರು ಬಂದಿದ್ರು? ಹತ್ತೊಂಬತ್ತು ತೊಂಬತ್ತು ಹ- ಹತ್ತೊಂಬತ್ತು ಒಂಬೈನೂರ ಅರವತ್ತೊಂಬತ್ತು, ಒಂದು ಒಂಬತ್ತು ಒಂಬತ್ತು ಆರು ಒಂಬತ್ತು ಯಾವ್ದಾದ್ರು ಉಂಟಾ ನೋಡಿ.
One four zero one zero.
One four one one four zero one six one six fourteen zero one six, ಹದಿನಾಲ್ಕು ಸೊನ್ನೆ ಹದಿನಾರು.
Two zero six one zero.
ಇಪ್ಪತ್ತು ಆರ್ನೂರ ಹತ್ತು, ಇಪ್ಪತ್ತು ಆರ್ನೂರ ಹತ್ತು ಯಾರ ಉಂಟಾ?
ನನ್ನ ಅತ್ಯಂತ ನೇಬರ್, ಆತ್ಮೀಯ ಮಿತ್ರ ಇಸ್ಮಾಯಿಲ್ರು ಪ್ರತಿ ಮೂರು ತಿಂಗಳಿಗೊಮ್ಮೆ ನಮ್ಮಲ್ಲಿ ಸೇರಿಸುವಂತ ವ್ಯವಸ್ಥೆ ಮಾಡ್ತಾರೆ. ಒಂದು ಡ್ರಾ ಇರ್ಲಿ, ಹೊಸ ಪ್ರಾಡಕ್ಟ್ ಲಾಂಚಿಂಗ್ ಇರ್ಲಿ, ಏನಿಲ್ಲ ಅಂದ್ರೆ ಹೀಗೆ ಒಂದು ಗೆಟ್ ಟುಗೆದರ್ ನಮ್ಗೆ ಸೇರ್ಬೇಕು, ಜನ ಸೇರ್ಬೇಕಂತ. ಈ ವ್ಯಾಪಾರದಲ್ಲಿ ಇಸ್ಮಾಯಿಲ್ ಹತ್ರ ಕಲೀಲಿಕ್ಕೆ ತುಂಬಾ ಇದೆ ವಿಷಯ. ಹೇಗೆ ಗ್ರಾಹಕರನ್ನು ಸೆಳೀಬೇಕು, ಸೆಳೆದು ಮಾತ್ರಲ್ಲ ಅವರನ್ನು ನಿಭಾಯಿಸಬೇಕು, ಉಳಿಸಿಕೊಳ್ಬೇಕು ಹೇಗೆ, ಆ ಉಳಿಸಿಕೊಳ್ಳುವಂತ ಆರ್ಟ್ ಅವರಲ್ಲಿದೆ. ಯಾವನೇ ಒಬ್ಬ ಗ್ರಾಹಕ ಅವರಲ್ಲಿ ಬಂದ್ರೆ ಅವನಿಗೆ ನೆಕ್ಸ್ಟ್ ವಾಪಸ್ ಏನಾದ್ರು ಆಲೋಚನೆ ಬಂದ್ರೆ ಫಸ್ಟ್ಗೆ ಏಷ್ಯನ್ ವುಡ್ ಅಥವಾ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್. ಈ ಪುಣ್ಯಾತ್ಮನಿಗೆ ಎರಡು ಮಕ್ಕಳು, ಜಬ್ಬಾರ್ ಮತ್ತು ನವಾಜ್, ಅವರ ಎರಡು ಕಣ್ಣಿದ್ದಾಗೆ. ಹೆಣ್ಣು ಮಕ್ಕಳಿದ್ದಾರೆ, ಅವರು ಬಂಗಾರ. ವಿಶೇಷ ಅಂದ್ರೆ ಅವ್ರು ಒಬ್ಬರು ಮೈಸೂರಲ್ಲಿ ಇರ್ಬೇಕಲ್ಲ, ಮೈಸೂರು ಕೊಟ್ಟಿದ್ದಾರೆ ಒಬ್ಬರನ್ನು, ಮತ್ತೊಬ್ಬರು ಒಬ್ಬರು ಅಮೆರಿಕಾದಲ್ಲಿ ಇರ್ಬೇಕು. ಇವರು ನಮ್ಮ ಚೇಂಬರ್ ಆಫ್ ಕಾಮರ್ಸ್ ನ ಆಕ್ಟಿವ್ ಮೆಂಬರ್, ಅದಲ್ಲದೆ ನಮ್ಮ ರೋಟರಿ ಕ್ಲಬ್ಬಿನ ಸ್ಟಾರ್ ಮೆಂಬರ್ ಕೂಡ. ಮೀಟಿಂಗಿಗೆ ಬಾರಿ ಅಪರೂಪ ಆದ್ರು ಬಂದ್ರೆ ಇಡೀ ಸೆಂಟ್ರಲ್ ಬ್ಯಾಂಕ್ ಅವರೇ ಆಗಿರ್ತಾರೆ ಇಸ್ಮಾಯಿಲ್. ಈ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ಇಲ್ಲಿ ನಿಮ್ಗೆ ಸಿಗದ ಐಟಮ್ ಇಲ್ಲ, ಎಲ್ಲ ಐಟಮ್ ಇದೆ. ಫರ್ನಿಚರ್ ಆಗಲಿ, ಎಲೆಕ್ಟ್ರಾನಿಕ್ ಆಗಲಿ, ಎಲೆಕ್ಟ್ರಿಕಲ್ ಆಗಲಿ, ಪ್ಲಾಸ್ಟಿಕ್ ಐಟಮ್ ಆಗಲಿ ಎಲ್ಲ ಕೊಡ್ತಾರೆ. ನಾನು ಈಗ ಒಂದು ಪರೀಕ್ಷೆ ಮಾಡ್ಲಿಕ್ಕೊಮ್ಮೆ ಇವರದ್ದು ಒಂದು ಕಂಪನಿಯ ಒಂದು ಚೇರ್ ಇದ್ದೊಂದು ಕೋಟ್ ತಗೊಂಡೆ. ಕಂಪನಿಯವರು ಕೋಟ್ ಮಾಡಿದ ರೇಟ್ಗಿಂತಲೂ ಒಂದು ಮೂರು ಪರ್ಸೆಂಟ್ ಕಮ್ಮಿ ಹಂಗೆ ಅವರು ಕೊಟ್ಟಿದ್ದಾರೆ. ಯಾಕಂತ ಕೇಳಿದ್ರೆ ನಮಗೆ ಕಸ್ಟಮರ್ ಬೇಕು, ಈ ಮೂರು ಪರ್ಸೆಂಟ್ ಕ್ಯಾಶ್ ಡಿಸ್ಕೌಂಟ್ ನಾನು ನಿಮ್ಗೆ ಕೊಡ್ತಾ ಇದ್ದೇನೆ ಅಂತ ಹೇಳಿ. ಅದರ ಅರ್ಥ ಅವರಿಗೆ ಬರೇ ಆನ್ಯುವಲ್ ಟರ್ನ್ ಓವರ್ ಇಂದ ಎರಡು ಎರಡೂವರೆ ಪರ್ಸೆಂಟ್ ಮಾತ್ರ ಲಾಭ ಸಿಕ್ಕಿತ್ತು. ಅಂತ ಒಂದು ಸ್ಪೋರ್ಟಿವ್ ಆಗಿ ಒಂದು ಕಮಿಟೆಡ್ ಬಿಸ್ನೆಸ್ ಮ್ಯಾನ್ ಇಸ್ಮಾಯಿಲ್ ಅವರ ಈ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಕಳೆದ ನಲವತ್ತೈದು ವರ್ಷಗಳಿಂದ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ಎಂಬ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಇವತ್ತು ಗ್ರಾಹಕರಿಗೆ ಒಳ್ಳೆ ರೀತಿಯ ಒಂದು ಸೇವೆಯನ್ನ ಕೊಡುವಂತ ಕೊಡುವ ಕೊಡುವಂತ ಒಂದು ಉದ್ಯಮವಾಗಿ ಪುತ್ತೂರಿನಲ್ಲಿ ಇವತ್ತು ನ್ಯೂ ಮಂಗಳೂರು ಫರ್ನಿಚರ್ ಮತ್ತು ಏಷ್ಯನ್ ವುಡ್ ಈ ಒಂದು ಫರ್ನಿಚರ್ ಮಳಿಗೆ ಇದರ ಮಾಲಕರು ಇಸ್ಮಾಯಿಲ್ ಮತ್ತು ಅವರ ಮಕ್ಕಳಾದಂತ ನವಾಜ್ ಮತ್ತು ಜಬ್ಬಾರ್ನವರು ಇವತ್ತು ಈ ಪುತ್ತೂರಿನ ಜನರಿಗೆ ಉತ್ತಮ ಸೇವೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿ ಕ್ವಾಲಿಟಿ ಅಂದ್ರೆ ಉತ್ತಮ ಗುಣಮಟ್ಟದ ಫರ್ನಿಚರ್ಗೆ ಈ ಸಂಸ್ಥೆಗೆ ಭೇಟಿ ಕೊಟ್ರೆ ಜನರಿಗೆ ಒಳ್ಳೇದಂತ ನಾನು ಹೇಳ್ತಾ ಇದ್ದೇನೆ. ಇವತ್ತು ಆ, ಪುತ್ತೂರಿನಲ್ಲಿ ಅತಿ ಯಶಸ್ವಿಯಾಗಿ ಈ ಉದ್ಯಮವನ್ನು ನಡೆಸ್ತಾ ಬರುವಂತ ಇಸ್ಮಾಯಿಲ್ ರವರಿಗೆ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಮ್ಯಾಂಗ್ಳೂರ್ ಫರ್ನಿಚರ್ಸ್ ನಮ್ಗೆ ಇಂದಿನ ನಿನ್ನೆದಲ್ಲ, ನಮ್ಮ ತಂದೆಯವರ ಕಾಲದಿಂದಲೇ ನಮ್ಗೆ ಪರಿಚಯ. ಅಂದ್ರೆ ಅವರಿಗೆ ಅವರದ್ದು ಸರ್ವಿಸ್ ನಮ್ಗೆ ತುಂಬಾ ಇಷ್ಟ ಆಗ್ತದೆ. ಎಷ್ಟೇ ಒಂದು ಸಣ್ಣ ಬ- ಬಡವರಿಂದ ಹಿಡಿದು ಎಷ್ಟಿನ ಇಷ್ಟರ ತನಕ ಒಂದು ಆಧುನಿಕ ಯಾವುದು ಇರ್ತದೆ, ಒಂದು ಆ, ಸಾಮಗ್ರಿಗಳು, ಆಧುನಿಕ ಎಲೆಕ್ಟ್ರಾನಿಕ್ ಇರ್ಬೋದು, ಯಾವುದೇ ಇರ್ಬೋದು, ಅವರಲ್ಲಿ ಸಿಗ್ತದೆ. ಅದು ನಮ್ಗೆ ಕೈ ಎಟಕುವ ಬೆಲೆಯಲ್ಲಿ, ಅಂದ್ರೆ ಒಂದು ಬಹಳ ಒಂದು ಕಾಸ್ಟ್ಲಿ ಅಂತಲೂ ಅಲ್ಲ. ಅದರ ಜೊತೆಗೆ ಯಾವುದು ಇತ್ತೀಚೆಗೆ ಬಿಡುಗಡೆಯಾದ ಎಲ್ಲ ಹೊಸ ಹೊಸ ಸೋಫಾ ಸೆಟ್ ಇರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು, ಫರ್ನಿಚರ್ ಇರ್ಬೋದು, ಅದೆಲ್ಲವೂ ಅಲ್ಲಿ ಅಲ್ಲಿ ಒಂದೇ ಸೂರಿನಡಿ ಒಂದು ಈ ಒಂದು ಕಾಂಪ್ಲೆಕ್ಸ್ ಅಲ್ಲಿ ಸಿಗ್ತದೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಇಷ್ಟ ಆಗ್ತದೆ. ಆದ್ರಿಂದ ನಮ್ಮ ಗುರುತಿನವರು, ನಮ್ಮ ಪರಿಚಯವರು ಎಲ್ಲರೂ ಬಂದವರಿಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಇಲ್ಲಿ ಅವರ ಆ, ಒಂದು ಅತಿಥೇಯ ಅವರದೊಂದು ಬಿಸ್ನೆಸ್ ಇದು ಸಹ ಅಷ್ಟು ಒಂದು ನೆನಪಿಟ್ಟುಕೊಳ್ತಾರೆ. ಅದು ಎಲ್ಲರನ್ನು ಮಾತಾಡಿಸಿ ಎನ್ ಏನು ತೊಂದರೆ ಇದ್ರೂ ಅದನ್ನು ಬಂದು ಕೂಡಲೇ ಬಂದು ಸರಿ ಮಾಡಿಸಿಕೊಂಡು ಹೋಗ್ತಾರೆ. ಅದು ನನಗೆ ತುಂಬಾ ಇಷ್ಟ ಆಗಿದೆ. ಅವರಿಗೆ ಇನ್ನೂ ಒಳ್ಳೆಯ ಅಭಿವೃದ್ಧಿಯಾಗಲಿ ಅವರ ಸಂಸ್ಥೆ ಅಂತ ಹಾರೈಸ್ತೇನೆ.
ಸೇವೆಗೆ ಇನ್ನೊಂದು ಹೆಸರು ಅಂದ್ರೆ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್. ಅವರ ವಿವಿಧ ಮಳಿಗೆಗಳಿಂದ ಕೂಡಿದ ಈ ಒಂದು ಸುಸಜ್ಜಿತ ಸಂಸ್ಥೆ ಎಲ್ಲ ರೀತಿಯ ಪೀಠೋಪಕರಣಗಳು, ಮನೆಗೆ ಬೇಕಾದ ಎಲ್ಲ ಎಲೆಕ್ಟ್ರಾನಿಕ್ಸ್ ಐಟಮ್ ಎಲ್ಲ ಇಲ್ಲಿ ಸೇಲ್ ಮಾತ್ರ ಅಲ್ಲದೆ ತೃಪ್ತಿಕರ ಗ್ರಾಹಕ ಸೇವೆ ಅಂದರೆ ಅವರ ಸಿಬ್ಬಂದಿಯವರನ್ನು ನಾವು ಕೊಂಡಾಡಲೇಬೇಕು. ಏಕೆಂದರೆ ಸಿಂಬ ಸಿಬ್ಬಂದಿಯವರು ಕೊಡುವ ಸೇವೆ ಹಾಗೂ ಅವರ ಫಾಲೋಅಪ್ ಬಹಳ ಉತ್ತಮವಾಗಿದೆ. ಹಾಗೂ ಇಲ್ಲಿಯ ಪ್ರತಿ ವಸ್ತುಗಳು ಕೂಡ ಒಳ್ಳೆಯ ಕ್ವಾಲಿಟಿಯಿಂದ ಕೂಡಿದ್ದು, ಅದು ಖಂಡಿತ ಇವರ ಒಂದು ಹೆಸರಿಗೆ ತಕ್ಕಂತೆ ಬಹಳ ಒಳ್ಳೆಯ ಆ, ಗುಣಮಟ್ಟದ್ದು ಹಾಗೂ ಉತ್ತಮ ಸೇವೆಯನ್ನು ನೀಡ್ತಿದೆ. ಯಾವುದೇ ತೊಂದರೆ ಆದಲ್ಲಿ ಅವರಿಗೆ ಹೇಳಿದರೆ ಸಾಕು, ಇಮ್ಮಿಡಿಯೇಟ್ ಬಂದು ಅದನ್ನು ಸರಿ ಮಾಡಿ ಕೊಡ್ತಾರೆ. ಹಾಗೆ ಸೇ ಆಫ್ಟರ್ ಸೇಲ್ ಸರ್ವಿಸ್ ಅದು ಕೂಡ ಬಹಳ ಉತ್ತಮವಾಗಿದೆ. ಇಲ್ಲಿಯ ಸ್ಟಾಫ್ ನಿಜವಾಗಿ ನಾವು ಮೆಚ್ಚಲೇಬೇಕು. ಹಾಗೂ ಇಲ್ಲಿ ಇಸ್ಮಾಯಿಲ್ ಮತ್ತು ಅವರ ಇಡೀ ಫ್ಯಾಮಿಲಿ ನಮ್ಮನ್ನೊಂದು ಆತ್ಮೀಯತೆಯಿಂದ ನೋಡಿಕೊಂಡು ಒಳ್ಳೆ ಒಳ್ಳೆಯ ಸಂಪರ್ಕವನ್ನು ಇಟ್ಟುಕೊಂಡು ಎಲ್ರಿಗೊಂದು ಖುಷಿ ತರುವ ಹಾಗೆ ಅವರು ವ್ಯವಹರಿಸ್ತಾ ಇದ್ದಾರೆ. ಅವರ ಈ ಸಂಸ್ಥೆಗೆ ಉಜ್ವಲ ಭವಿಷ್ಯವನ್ನು ಹಾರೈಸ್ತಾ ಎಲ್ಲರಿಗೂ ಶುಭವಾಗಲಿ.
ನನ್ನ ಹೆಸರು ಕೃಷ್ಣವೇಣಿ. ನಾನು ಕೃಷಿಕಲು. ನನಗೆ ನ್ಯೂ ಮಂಗಳೂರು ಮಂಗಳೂರು ಫರ್ನಿಚರ್ ಇದರಲ್ಲಿ ಗ್ರಾಹಕಿಯೂ ಆಗಿದ್ದೇನೆ ನಾನು. ಇವರ ಸಿಬ್ಬಂದಿ ವರ್ಗದವರು ಒಳ್ಳೆ ರೆಸ್ಪಾನ್ಸ್ ಎಲ್ಲ ಮಾಡ್ತಾರೆ ನಮಗೆ ಬಂದ್ರೆ. ಅವರು ಓನರ್ಸ್ ಇಲ್ಲ ಅಂದ್ರೂ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ನಾನು ಇಲ್ಲಿ ಗ್ರಾಹಕಿ ಕೂಡ. ಇನ್ನೂ ಉತ್ತಮ ರೀತಿಯಲ್ಲಿ ಇದೆಲ್ಲ ಪರ್ಚೇಸ್ ಮಾಡುವ ಅಂತ ಇದ್ದೇನೆ ನಾನು. ನೋಡಿ ತುಂಬಾ ಖುಷಿ ಆಯ್ತೆಲ್ಲ.
ಇಸ್ಮಾಯಿಲ್ ಅವರದ ಒಡೆತನದಲ್ಲಿರುವ ಈ ಫರ್ನಿಚರ್ ಶೋರೂಮ್ನಲ್ಲಿ ಆ, ಹೊರಗಿಂದ ನೋಡುವಾಗ ಬಹಳ ಸಣ್ಣದಂತ ಅನಿಸಿದ್ರು ಒಳಗೆ ಬಂದಾಗ ಬಹಳ ದೊಡ್ಡ ಶೋರೂಮ್ ಇದೆ. ಎಲ್ಲಾ ತರದ ಫರ್ನಿಚರ್ಗಳು, ಬೆಡ್ಶೀಟ್ಗಳು, ಬೆಡ್ಗಳು, ಅದೇ ತರದ ಡೈನಿಂಗ್ ಟೇಬಲ್ಗಳು, ಸೆಟ್ಗಳು, ಟಿವಿಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು ಎಲ್ಲ ಇದೆ. ನಮ್ಮ ಒಂದು ಮನೆಗೆ ಬೇಕಾಗುವ ಯಾವುದೇ ಉಪಕರಣಗಳು ಅಥವಾ ಫರ್ನಿಚರ್ಗಳಿಗೆ ಇಲ್ಲಿ ಭೇಟಿ ಕೊಡಿ. ತುಂಬಾ ಸುಂದರವಾದ ಕಲೆಕ್ಷನ್ಸ್ಗಳಿವೆ. ಅದೇ ರೀತಿ ತುಂಬಾ ಸ್ಪರ್ಧಾತ್ಮಕ ಬೆಲೆಗಳಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಅವರ ನಗುಮೊಗದ ಸೇವೆ ಮತ್ತು ಅವರ ಆ, ಕೆಲಸದವರು ಬಹಳ ಉತ್ತಮ ಸರ್ವಿಸ್ ಕೊಡ್ತಾ ಇದ್ದಾರೆ. ಆ, ನಿಮಗೆ ಯಾವುದೇ ಫರ್ನಿಚರ್ ಬೇಕಾದರೂ ಇಲ್ಲಿ ಇಲ್ಲ ಅಂತಿಲ್ಲ. ಮತ್ತೆ ಅದೇ ರೀತಿ ಒಳ್ಳೆ ರೀತಿಯ ಆಫ್ಟರ್ ಸೇಲ್ ಸರ್ವಿಸ್ ಕೂಡ ಕೊಡ್ತಾ ಇದ್ದಾರೆ. ತುಂಬಾ ಕಲೆಕ್ಷನ್ಸ್ ಇದೆ. ನಮ್ಮ ಎಲ್ಲ ಸಹ ನಮ್ಮ ಮನೆಗೆ ಬೇಕಾಗುವ ಯಾವುದೇ ಅವ- ಅವಶ್ಯಕತೆಗಳಿಗೂ ಇಲ್ಲಿ ಎಲ್ಲ ಪರಿಹಾರಗಳು ಸಿಗ್ತವೆ ಅಂತ ನನಗೆ ಅನಿಸ್ತದೆ. ಆ, ಇಸ್ಮಾಯಿಲ್ ಅವರು ಮತ್ತು ಅವರ ಮಕ್ಕಳಿಗೆ, ಜಬ್ಬಾರ್ ಅವರಿಗೆಲ್ಲ ಈ ಶೋರೂಮ್ ಇನ್ನಷ್ಟು ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತೇನೆ.
ರೋಟೇರಿಯನ್ ಇಸ್ಮಾಯಿಲ್ ಅವರ ಒಂದು ಸ್ನೇಹ ಬಹಳ ಹಿಂದಿನ ಕಾಲದಿಂದಲೂ. ಅವರು ರೋಟರಿ ಸಂಸ್ಥೆಗೆ ಬರುವ ಮುಂಚೆಯೂ ಕೂಡ ನಮ್ಮ ಆ ಒಂದು ಸ್ನೇಹಾಚಾರ ಉತ್ತಮ ಮಟ್ಟದಲ್ಲಿತ್ತು. ನಾವು ಯಾವುದೇ ಮನೆಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಥವಾ ಫರ್ನಿಚರ್ ನಾವು ತೆಗೆದುಕೊಳ್ಳೋದು, ಪರ್ಚೇಸ್ ಮಾಡೋದು ಇಸ್ಮಾಯಿಲ್ ಅವರ ಶಾಪಿಂದಲೇ. ಯಾಕೆಂದ್ರೆ ಮಂಗಳೂರು ಬೆಂಗಳೂರಿಗಿಂತ ಕಾಂಪಿಟೇಟಿವ್ ರೇಟಲ್ಲಿ ಅವರು ಪರಿಕರಗಳನ್ನ ಕೊಡ್ತಾ ಬಂದಿದ್ದಾರೆ. ಆದ ಕಾರಣ ನಮಗೆ ಮಂಗಳೂರು ಅಥವಾ ಬೆಂಗಳೂರಿಗೆ ಹೋಗುವ ಪ್ರಮೇಯ ಬಂದಿರಲಿಲ್ಲ. ಆಮೇಲೆ ಸೇಲ್ಸ್, ಆಫ್ಟರ್ ಸೇಲ್ಸ್ ಸರ್ವಿಸ್ ಇದು ಏಷ್ಯನ್ ವುಡ್ ಅವರ ಒಂದು ಬಹಳ ಉತ್ತಮ ಮಟ್ಟದ ಒಂದು ಸೇವೆ. ಹಾಗೇನೆ ಅವರ ಒಂದು ಸ್ಟಾಫ್ ಮೆಂಬರ್ಸ್ ಅವರು ಬಾಕಿ ಒಂದು ವ್ಯವಹಾರದ ಸಂಸ್ಥೆಗಳಿಗೆ ಒಂದು ಮಾದರಿಯಾಗಿ ಇರುವಂತ ಸಿಬ್ಬಂದಿ ವರ್ಗ. ನಾವು ಶಾಪಿಗೆ ಬಂದ್ರೆ ಇಸ್ಮಾಯಿಲ್ ಆಕ ಅವರು ಇಲ್ಲದಿದ್ರೂ ಕೂಡ ಅವರ ತರಾನೇ ಆ ಒಂದು ಸೇವೆಯನ್ನ ಅವರು ಕೊಡ್ತಾರೆ. ಪುತ್ತೂರಲ್ಲಿ ಬಹುಶಃ ಒಂದು ಅತ್ಯುತ್ತಮ ಮಳಿಗೆ ಅಂದ್ರೆ ಮ್ಯಾಂಗ್ಳೂರ್ ಫರ್ನಿಚರ್ಸ್. ಇಸ್ಮಾಯಿಲ್ ಹಾಗೂ ಅವರ ಸಿಬ್ಬಂದಿ ವರ್ಗ ಮತ್ತು ಅವರ ಎಲ್ಲ ಕುಟುಂಬಿಕರಿಗೆ ಇನ್ನಷ್ಟು ಸಮಾಜ ಸೇವೆಯನ್ನ ಈ ವ್ಯವಹಾರದ ಮುಖಾಂತರ ಮಾಡುವ ಒಂದು ಆ, ಶಕ್ತಿ ಆ ಭಗವಂತನು ಕೊಡ್ಲಿ ಅಂತ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವನ್ನ ಕೋರುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಮನೋಜ್. ನಾನು ಪುತ್ತೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಆ, ಪ್ರಧಾನ ಕಾರ್ಯದರ್ಶಿ. ನಾನು ಮತ್ತು ಇಸ್ಮಾಯಿಲ್ ಚ ಬಹಳ ಒಂದು ಆತ್ಮೀಯ ಒಂದು ಫ್ರೆಂಡ್ಶಿಪ್ ಇರುವಂತವರು. ನನ್ನ ತಂದೆ ಕೂಡ ಅವರ ತುಂಬಾ ಫ್ರೆಂಡ್ಸ್ ಆಗಿದ್ರು. ಅವರು ಹರಿಪ್ರಸಾದ್ ಹತ್ರ ಅವರನ್ನ ವ್ಯಾಪಾರವನ್ನು ಪ್ರಾರಂಭ ಮಾಡುವಾಗ ಕೂಡ ಅವರಲ್ಲಿ ನಾವು ಪರ್ಚೇಸ್ ಮಾಡ್ತಾ ಇದ್ದೆ. ಅವರೀಗ ಬುಷಟ್ ಅವರಲ್ಲಿ ಕೂಡ ವ್ಯಾಪಾರ ಮಾಡಿ ಈಗ ಇದೇ ಬಿಲ್ಡಿಂಗ್ ಅಲ್ಲಿ ಆ, ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾನು ಇದರಲ್ಲಿ ಬರುವುದು ಫಸ್ಟ್ ಟೈಮು. ಆದರೆ ಒಳಗೆ ಬಂದು ನೋಡುವಾಗ ನಾನೊಂದು ವಿಶೇಷವಾಗಿ ಕಂಡದ್ದು ತುಂಬಾ ವೆರೈಟಿ ಸೆಲೆಕ್ಷನ್ ಇದೆ ಇಲ್ಲಿ. ಇಲ್ಲಿ ನಾನು ಕಸ್ಟಮರ್ ಹತ್ರ, ನಮ್ಮ ಗ್ರ- ಗ್ರಾಹಕರ ಹತ್ರ ಒಂದು ಹೇಳುವುದೆಂದು ಹೇಳಿದರೆ, ಒಂದು ಮನೆ ಕಟ್ಟಿ ಮನೆ ಒಕ್ಕಿಲ ಗೃಹ ಪ್ರವೇಶಕ್ಕೆ ತಯಾರಾಗುವವರು ಇವರಲ್ಲಿ ಇದು ಖಂಡಿತ ಒಂದು ಒಮ್ಮೆ ಭೇಟಿಯಾಗಬೇಕು. ಬೇರೆ ಬೇರೆ ಯಾರಿಗೆ ಅವರ ತಕ್ಕ ಅನುಕೂಲವಾಗುವಂತ ರೀತಿಯಲ್ಲಿ ಬೇರೆ ಬೇರೆ ಫರ್ನಿಚರ್ಗಳು ಎಲ್ಲ ಅವರ ಕಪಾಟುಗಳಾಗಲಿ, ಫರ್ನಿಚರ್ಗಳಾಗಲಿ, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳಾಗಲಿ, ಒಂದು ಮನೆಗೆ ಬೇಕಾದ ಐಟಮ್ಸ್ ಎಲ್ಲ ಇವರು ತೈ- ಇಲ್ಲಿ ಸೆಲೆ ಇಟ್ಟಿದ್ದಾರೆ. ಅದು ಕೂಡ ಬಹಳಷ್ಟು ಸೆಲೆಕ್ಷನ್ ಇದೆ ಇಲ್ಲಿ. ತುಂಬಾ ಒಂದು ಅದ್ಭುತವಾದ ಸೆಲೆಕ್ಷನ್ ಇದೆ. ಎಲ್ಲರೂ ನನ್ನ ಒಂದು ಆ, ಇದಂತ ಹೇಳಿದ್ರೆ ಎಲ್ಲರೂ ಒಮ್ಮೆ ಬಂದು ಮೀಟ್ ಆಗಬೇಕು ಇಲ್ಲಿ. ಖಂಡಿತ ನಿಮಗೆ ಖುಷಿ ಆಗ್ತದೆ. ಆ, ಈ ಇಬ್- ಇಸ್ಮಾಯಿಲ್ಚಿಗೆ ಇನ್ನೂ ಒಂದು ಒಳ್ಳೆ ದೇವರ ಅನುಗ್ರಹ ಕೊಟ್ಟು ಒಳ್ಳೆ ಇನ್ನೂ ಕೂಡ ಒಂದು ಒಳ್ಳೆ ಉನ್ನತಿ ಬರಲಿ ಅಂತ ಹೇಳಿ ಆಶಂಸಿಸ್ತಾ ಇದ್ದೇನೆ.
ನನ್ನ ಹೆಸರು ಧನುಶ್ರೀ ಅಂತ. ನಾನಿಲ್ಲಿ ಅಕೌಂಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಪ್ರಾಡಕ್ಟ್ಸ್ ಒಳ್ಳೆ ಕ್ವಾಲಿಟಿ ಮತ್ತು ರೀಸನೇಬಲ್ ಪ್ರೈಸ್ ಅಲ್ಲಿ ಇದೆ. ಒಂದು ಪ್ರಾಡಕ್ಟ್ ಸೇಲ್ ಮಾಡ್ಬೇಕಾದ್ರೆ ನಮಗೆ ಪ್ರಾಡಕ್ಟ್ ಗುಣಮಟ್ಟ ಆ, ಅತ್ಯುನ್ನತ ಆಗಿದ್ರೆ ಮಾತ್ರ ನಮಗೆ ಅದನ್ನು ಕಸ್ಟಮರ್ಗೆ ಹೇಳಲಿಕ್ಕೆ ಅಥವಾ ಅವ್ರ ಹತ್ರ ಆ, ಅದರ ಪ್ರೈಸ್ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಒಂದು ಧೈರ್ಯ ಇರುತ್ತೆ. ಅದ್- ಎಲ್ಲ ಕಸ್ಟಮರ್ಸಿಗೆ ಒಳ್ಳೆಯ ಪ್ರಾಡಕ್ಟ್ ರೀಸನೇಬಲ್ ಪ್ರೈಸ್ ಅಲ್ಲಿ ಮತ್ತೆ ಗುಡ್ ಕ್ವಾಲಿಟಿ ಪ್ರಾಡಕ್ಟ್ ಅವೈಲೇಬಲ್ ಇದೆ.
ಇದು ಎಂಕಲ್ನ ಸ್ವಂತ ಅಂಗಡಿ. ಈ ಸ್ವಂತ ಅಂಗಡಿ ಅಂತಲೂ ಹೆಚ್ಚಾದ ಊರದ ಜನಗಳಿಗೆ ಪ್ರೋತ್ಸಾಹ ಕೊರೊಂದಿಲ್ಲ. ಊರದ ಜನ ಕಸ್ಟಮರ್ ನಗಲಿನಿ ಎಂಕ್ ಪ್ರೀತಿ ವಿಶ್ವಾಸ ತೂವೊಂದಿಲ್ಲ. ಅಂಚನೆ ಎಂಕಲ್ನ ದನಿಕುಲ್ನಗಲ ಮೂಜಿ ದನಲ ಎಂಕ್ಲೇನಿ ತನ್ನ ಫ್ಯಾಮಿಲಿ ಮೆಂಬರ್ ದ ಲೆಕ್ಕ ತೂವೊಂದುಲ್ಲೆರ್. ಅವು ಅತ್ತಂದೆ ಎಂಕಲ್ನ ಕಷ್ಟ ಸುಖಕ್ಕೂ ಯಾಪಲ ಭಾಗ್ಯ ಒಂದುಲ್ಲೇರಿ. ಅಂಚ ಎಂಕ್ಲೆಗ್ ಬೆನಿಯರ್ಲ ಖುಷಿ ಆಪುಂಡು. ಎಂಕ್ಲೆ ಬಿಸಿನೆಸ್ ಮನ್ಪೆರೆ ಆ ಜನ ಕೂಡ ವ್ಯಾವಹಾರಿಕವಾದ ಪಾತೆರೆ ಒಂದು ಮಸ್ತ್ ಖುಷಿ ಕೊರ್ಪುಂಡು. ಈ ಸಂಸ್ಥೆ ಇನ್ನಿ ನನಲ ನನ್ನಾತ್ ಮಿತ್ತಿಗ್ಲ ಅಕಲ್ನ ಜೋಕುಲು, ಜೋಕುಲ್ನ ಜೋಕುಲು, ಅಕಲ್ನ ವಂಶ ಪಾರಂಪರ್ಯವಾದ ಈ ಆ ಉದ್ಯೋಗವನ್ನು ಮುಂದುವರಿಸದು ಪೋಪುಲೆಕ ದೇವರಕ್ಲೆಗ್ ಆಶೀರ್ವಾದ ಆ ಅನ್ನು ಕೊರುದು ಅಕ್ಲೆಗ್ ಆರೈಕೆ ಮಲ್ಪಡು ಪಂಡುದು ಯಾನ್ ಈ ಸಂದರ್ಭಡ್ ಕೇನೊಂದುಲ್ಲೆ. ಅಂಚನೆ ಮಾತಾ ಸಿಬ್ಬಂದಿಲು ಪರವಾದಲ ಅಕ್ಲೆಗ್ ಮಾತಾ ಸಿದ್ಧ ಸಿಬ್ಬಂದಿ ನಕ್ಲೆಗ್ಲ ದೇವರ ಆಯುರಾರೋಗ್ಯ ಆರೋಗ್ಯನು ಕೊರೊಡು. ಅಕ್ಲನೊಟ್ಟಿಗೆ ಪ್ರೀತಿ ವಿಶ್ವಾಸೋಡು ವಿಶ್ವಾಸವನ್ನು ಗಳಿಸವನೆಟಿ ವಿಶ್ವಾಸವನ್ನು ವ್ಯಕ್ತಪಡಿಸನ ಉಪ್ಪ ಅಕ್ಲೆಗ್ ಎಂಕುಲು ಸಹಕಾರಿಯಾದ ಉಪ್ಪ ಪಂಡುದು ಯಾನ್ ಸಿಬ್ಬಂದಿಲೆನ ಪರವಾದ ಈ ಸಂದರ್ಭಡ್ ಕೇನೊಂದುಲ್ಲೆ.
ಸಂಪತ್, ಏಷ್ಯನ್ ವುಡ್ಡಿನ ಮ್ಯಾನೇಜರ್. ಸುಮಾರು ಒಂದು ಹತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಇವರೊಟ್ಟಿಗೆ. ಆ, ನಿಮ್ಗೆ ಮನೆಗೆ ಬೇಕಾದ ಐಟಮ್ ಎಲ್ಲ ಐಟಮ್ ಉಂಟು, ಎ ಟು ಝೆಡ್. ಹೊಸ ಮನೆಗೆ ಎಂತೆಲ್ಲ ಬೇಕು, ಇಂಟೀರಿಯರ್ ಡಿಸೈನ್ ಬೇಕಿದ್ರೆ, ಸೋಫಾದ್ದು, ಡೈನಿಂಗ್ ಟೇಬಲ್ ಎಲ್ಲ ಐಟಮ್ ಉಂಟು. ಮತ್ತೆ ನಿಮ್ಗೆ ಯಾವ ತರ ಬೇಕು ಆ ತರ ಬೇಕಿದ್ರೆ ನಾವು ರೆಡಿ ಮಾಡಿ ಕೊಡ್ತೇವೆ. ಸೈಜ್ ತೆಗೆದು ಅಲ್ಲಿಗೆ ಬೇಕಾದಾಗೆ ನಿಮಗೆ ಯಾವ ಮೆಟೀರಿಯಲ್ ಬೇಕು ಅದರಲ್ಲಿ ಒಳ್ಳೆ ಕ್ವಾಲಿಟಿ ಯೂಸ್ ಮಾಡ್ತೇವೆ.
ನಮ್ಮ ಸಂಸ್ಥೆಗೆ ನಲವತ್ತೈದು ವರ್ಷ ಆಗಿದೆ. ಮಂಗಳೂರು ಫರ್ನಿಚರ್ ಅಂತ ಒಂದು ಫರ್ನಿಚರ್ ಸಂಸ್ಥೆ ನಮ್ಮದು. ಈಗ ನಾವೊಂದು ನಾಲ್ಕು ವರ್ಷದಿಂದ ಪುತ್ತೂರಿನ ದರ್ಬೆಯಲ್ಲಿ ಹೊಸತಾಗಿ ಒಂದು ಏಷ್ಯನ್ ವುಡ್ ಒಂದು ದೊಡ್ಡ ಒಂದು ಅಂಗಡಿನ ಓಪನ್ ಮಾಡಿದೆ ನಾವು. ನಾವು ಸಾಧಾರಣ ಎಲ್ಲ item, cushion furniture, wooden furniture, steel item, ಎಲ್ಲ ಐಟಮ್ ನಮ್ಮ ಫ್ಯಾಕ್ಟ್ರಿಯಲ್ಲಿ ನಾವು ರೆಡಿ ಮಾಡುದು. ನಮ್ದು ಸ್ವಂತ ತಯಾರಿಕೆ, ನಮ್ದೊಂದು ಬ್ರ್ಯಾಂಡ್ ಅದು ಏಷ್ಯನ್ ವುಡ್ ಅಂತೇಳಿ. ಹಾಗೆ ಒಳ್ಳೆ ಕ್ವಾಲಿಟಿಯಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ. ನನಗೆ ತುಂಬಾ ವರ್ಷ ನನ್ನ ಒಂದು ಆಸೆ ಸಹ, ಒಳ್ಳೆ ಒಂದು ಬ್ರ್ಯಾಂಡ್ ಐಟಮ್ ಆಗಿ ಎಲ್ಲಿ ಇರಬಾರ್ದು ನಮ್ಮಷ್ಟು ಕ್ವಾಲಿಟಿ ಐಟಮ್ ಅಂತೇಳಿ ಭಾರಿ ಒಳ್ಳೆ ಉತ್ತಮ ರೀತಿಯಲ್ಲಿ ನಾವು ರೆಡಿ ಮಾಡ್ತಾ ಇದ್ವಿ ಎಲ್ಲ ಫರ್ನಿಚರನ್ನು. ಮತ್ತೆ ನಮ್ಮದೇ ಅಂಗಡಿಯಲ್ಲಿ ನಾವು ಮಾರ್ತಾ ಇದ್ದೇವೆ, ನಾವು ಹೊರಗೆ ಕೊಡೋದಿಲ್ಲ ಯಾರಿಗೂ. ಒಳ್ಳೆ ಐಟಮ್ ನಮ್ಮದು. ಸಾಧಾರಣ ಪುತ್ತೂರಿನ ಎಲ್ಲ ಜನರ ಆಶೀರ್ವಾದದಿಂದ ನಾವು ಇಷ್ಟು ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಅದು. ಮುಂದಿನ ದಿನಗಳಲ್ಲಿ ಹಾಗೆ ಎಲ್ಲರ ನಮಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಎಲ್ಲರಲ್ಲಿ ಬಯಸ್- ಕೇಳಿಕೊಳ್ತೇನೆ. ಇನ್ನು ಒಳ್ಳೆ ಒಳ್ಳೆ ಪ್ರಾಡಕ್ಟ್ ನಾವು ನಿಮಗೆ ಎಲ್ಲರಿಗೂ ನಾವು ಸಪ್ಲೈ ಮಾಡಲಿಕ್ಕೆ ನಾವು ಹೊಸ ಹೊಸ ಐಡಿಯಾ ಎಲ್ಲ ಮಾಡ್ತಾ ಇದ್ದೇವೆ. ಹೊಸ ಇಂಜಿನಿಯರ್ಸ್ ಎಲ್ಲ ಮಾಡಿ ಎಲ್ಲರಿಗೆ ಬೇಕಿದ್ದ ಎಲ್ಲ ಐಟಮ್ ನಮ್ಮ ಈ ಹೊಸ ಐಕ್ಯ ಮಾಲಲ್ಲಿ ಉಂಟು.
ನಲವತ್ತೈದು ವರ್ಷದ ಹಿಂದೆ ನ್ಯೂ ಮ್ಯಾಂಗ್ಳೂರ್ ಫರ್ನಿಚರ್ ಎಂಬ ಒಂದು ಸಣ್ಣ ಸಂಸ್ಥೆಯನ್ನು ಪ್ರಾರಂಭಿಸಿ ಇದೀಗ ನಲವತ್ತೈದು ವರ್ಷಗಳಿಂದ ಗ್ರಾಹಕರಿಗೆ ಸಂತೃಪ್ತರಾಗುವ ರೀತಿಯಲ್ಲಿ ಉತ್ತಮ ಒಂದು ಸೇವೆಯನ್ನು ಕೊಡ್ತಾ ಇದ್ದೇವೆ.
ಒಂಬತ್ತು ವರ್ಷದ ಹಿಂದೆ ಎಲೆಕ್ಟ್ರಾನಿಕ್ಸ್ ವಿಭಾಗವನ್ನು ಕೂಡ ಪ್ರಾರಂಭಿಸಿರುತ್ತೇವೆ. ಇದೀಗ ಹೊಸತಾಗಿ ಮೂರು ವರ್ಷದ ಹಿಂದೆ ಐಕ್ಯ ಮಾಲ್ ಎಂಬ ಹೊಸ ಕಾನ್ಸೆಪ್ಟ್ ಒಂದಿಗೆ ಹೊಸತೊಂದು ಸಂಸ್ಥೆಯನ್ನು ಓಪನ್ ಮಾಡಿರುತ್ತೇವೆ. ಗ್ರಾಹಕರಿಗೆ ಲೋಕಲ್ ಪ್ರಾಡಕ್ಟ್ ಲೋಕಲ್ ಅಲ್ಲೇ ಸಿಗ್ಬೇಕು, ಒಳ್ಳೆಯ ಕ್ವಾಲಿಟಿ ಐಟಮ್ ಎಲ್ಲರಿಗೂ ನಮ್ಮ ಊರಿನವರಿಗೆ ಊರಲ್ಲೇ ಸಿಗ್ಬೇಕೆಂಬ ಉದ್ದೇಶದಿಂದ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ. ಮತ್ತೆ ನಿಮ್ಗೆ ಬೇಕಿದ್ದ ತರದ ಐಟಮ್ ಬೇಕಿದ್ದ ರೀತಿಯಲ್ಲಿ ನಾವು ಮಾಡಿಕೊಡ್ತೇವೆ. ನಾವೇ ಸ್ವಂತ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಿಮ್ಗೆ ರೇಟ್ ಕೂಡ ತುಂಬಾ ಕಡಿಮೆ ರೇಟಲ್ಲಿ ಇರ್ತದೆ, ಪ್ಲಸ್ ಕ್ವಾಲಿಟಿ ಕೂಡ ಇರ್ತದೆ. ಮತ್ತೆ ಊರಿನವರಾಗಿರೋದ್ರಿಂದ ಯಾವುದೇ ತಲೆಬಿಸಿ ಕೂಡ ಇರುವುದಿಲ್ಲ. ಇದೆಲ್ಲವೂ ನಿಮ್ಮ ಕಸ್ಟಮರ್ಗೋಸ್ಕರ ನಾವು ಮಾಡ್ತಾ ಇದ್ದೇವೆ.